ಇವತ್ತು ದ್ವೇಷ ಭಾಷಣ ಮತ್ತು ಆ ರೀತಿ ನಡ್ಕೊಳ್ತಕ್ಕಂಥದ್ರಲ್ಲಿ ಇವತ್ತು ಬಿಲ್ಲು ಕ್ಯಾಬಿನೆಟ್ಟಿಗೆ ಬಂದಿದೆ ಅದು ಅದನ್ನು ಚರ್ಚೆ ಮಾಡಿ ಏನು ತೀರ್ಮಾನ ತಗೊಳ್ತಾರೆ ಅದು ಕ್ಯಾಬಿನೆಟ್ಟಲ್ಲಿ ಅದು ತೀರ್ಮಾನ ತಗೊಂಡು ಪಾಸಿಟಿವ್ ಆಗಿ ತೀರ್ಮಾನ ತೊಗೊಂಡಿದ್ರೆ ಆ ಬಿಲ್ಲನ್ನು ಮಂಡನೆ ಮಾಡ್ಬೋದು ಅಸಾಧ್ಯತೆಗಳಿದಾವೆ ಬಿಜೆಪಿ ಟಾರ್ಗೆಟ್ ಮಾಡೋ ಚರ್ಚೆಗಳು ಬಿ ಜೆ ಪಿ ಟಾರ್ಗೆಟ್ ಅಂತಲ್ಲ ನಾವೇನು ಪರ್ಮನೆಂಟಾಗಿ ನಾವೇ ಇರ್ತೀವ ಬದಲಾಗೋದಿಲ್ವ ಸರ್ಕಾರ ಯಾರೇ ಬಂದರೂ ಕೂಡ ಅದು ಅಪ್ಲೈ ಆಗುತ್ತೆ ಬಿ ಜೆ ಪಿಗೆ ಅಂತ ಯಾಕೆ ಟಾರ್ಗೆಟ್ ಮಾಡಬೇಕು ನಾವು ಯಾರೇ ಆಗಲಿ ಅಲ್ಲೇನು ಬಿಜೆಪಿ ಅಂತೇಳಿ ಯಾವುದೇ ಶಬ್ದ ಬರೋದಿಲ್ಲ ಅದರಲ್ಲಿ ಪಕ್ಷ ಯಾವುದು ಕಾಂಗ್ರೆಸ್ಸು ಬಿ ಜೆ ಪಿ ಜನತಾದಳ ಅಂತ ಬರೋದಿಲ್ಲ

ಅಲ್ಲ ಆರೋಪ ಯಾರು ಮಾಡಿದ್ದಾರೆ ನಾನೆಲ್ಲೂ ಕೇಳಲಿಲ್ಲಪ್ಪ ಯಾರು ಆರೋಪ ಮಾಡಿ ಸ್ಪೆಸಿಫಿಕ್ ಆಗಿ ಹೇಳಿದರೆ ಅವ್ರ ಮೇಲೆ ಉತ್ತರ ಕೊಡ್ತೀನಿ ನಾನು ಪಕ್ಷದೊಳಗೆ ಚರ್ಚೆ ಅರೇ ಊಟ ಮಾಡೋದು ಜೊತೇನಲ್ಲಿ ಓಡಾಡೋದು ಮತ್ತು ನಾವು ಜೊತೆಯಲ್ಲಿ ಟ್ರಾವೆಲ್ ಮಾಡೋದು ಅದೇ ಒಂದು ಆತಂಕ ಸೃಷ್ಟಿ ಮಾಡೋದಾದರೆ ಭಾರತೀಯ ಜನತಾ ಪಾರ್ಟಿಗೆ ಇನ್ನೂ ಜಾಸ್ತಿ ಮಾಡ್ತೀವಿ ಅಲ್ಲ ಬಿಜೆಪಿಯವ್ರಿಗೇನು ಆತಂಕ ಇಲ್ಲ ಸರ್ ಕಾಂಗ್ರೆಸ್ ಅವ್ರಿಗೆ ಸ್ವಲ್ಪ ಆತಂಕ ಯಾರಿಗೂ ಯಾರು ನಾನು ಅದಕ್ಕೆ ಕೇಳಿದ್ದು ಅವರಿಗೆ ನಾನು ಅವ್ರಿಗೆ ಯಾಕೆ ಕೇಳಿದೆ ಅಂದರೆ ಯಾರು ಸ್ಪೆಸಿಫಿಕ್ ಆಗಿ ಹೇಳಿದ್ರೆ ಅವರಿಗೂ ಉತ್ತರ ಕೊಡೋಣ ಅಧಿವೇಶನ ಸಿದ್ಧತೆ ಬಗ್ಗೆ ಸಚಿವರು ಸಭೆ ಕರೆದಿದ್ದಾರೆ ಕರೆದಿದ್ದಾರೆ ನನ್ನನ್ನೇನು ಕರೆದಿಲ್ಲ ನಮ್ಮನ್ನೇನು ಕರೆದಿ ನನಗಿನ್ನೂ ಮಾಹಿತಿಗಳು ಬಂದಿಲ್ಲ ಕ್ಯಾಬಿನೆಟ್ ಅಲ್ಲಿ ಏನಾದರೂ ಹೇಳ್ಬೋದು ಅವರ ವಿವೇಚನೆಗೆ ಅವರ ವಿವೇಚನೆಗೆ ಬಿಟ್ಟಿದ್ದು ಮುಖ್ಯಮಂತ್ರಿಗಳಿಗೆ ಹಿಂಗೆ ನೀವು ಮಾಡಬೇಕು ಅಂತ ಯಾರಾದರೂ ಹೇಳೋಕ್ಕಾಗುತ್ತಾ ಅವರು ಸಭೆ ಕರೆಯೋದಾಗ್ಲಿ ಅಥವಾ ಅವರು ಚರ್ಚೆ ಮಾಡೋದಾಗ್ಲಿ ಅದನ್ನೆಲ್ಲ ನಿಯಂತ್ರಣ ಮಾಡೋದಕ್ಕಾಗೋದಿಲ್ಲ ಅವ್ರ ಜೊತೆ ಕರೆ ಭೇಟಿ ಮಾಡೋದಿಲ್ಲ ಭೇಟಿ ಮಾಡೋದು ಪಕ್ಕದಲ್ಲೇ ಕೂತಿದ್ದೆ ಎರಡು ಗಂಟೆ ಸರ್ ನಾನು ಪಕ್ಕದಲ್ಲೇ ಕೂತಿದ್ನಪ್ಪ ಎರಡು ಗಂಟೆ ಪವರ್ ಶಿಫ್ಟಿಂಗ್ ಬಗ್ಗೆ ಏನೋ ಯಾವುದು ರಾಜಕೀಯದ ಬಗ್ಗೆ ನಾವು ಮಾತಾಡಲೇ ಇಲ್ಲ ಗುರು ಅವರು ಏನೋ ಅವ್ರ ಬಗ್ಗೆ ಅವರ ಕಾಂಟ್ರಿಬ್ಯೂಷನ್ ಬಗ್ಗೆ ಅದನ್ನು ಮಾತಾಡಿದ್ವಿ ವಿನಃ ನಾವು ಇದು ಯಾವುದು ಸಚಿವರಂತೆ ಚರ್ಚೆ ಆಗಿತ್ತು ಬಂದಿದ್ದರು ವೇಣುಗೋಪಾಲ್ ಅವರೇ ಚರ್ಚೆ ಸಚಿವರ ನಿಯೋಗ ಹೋಗಬೇಕು ಅಂತ ಎಲ್ಲಿ ಬಂದಿತ್ತು ಯಾವ ಸಚಿವ ಯಾವ ಸಚಿವರು ಅಲ್ಲ ಕೆಲವು ಪ್ರಮುಖ ಮೂರು ಜನ ಸಚಿವರು ಅಲ್ಲ ಅವರು ಇಲ್ಲೇ ಬಂದಿದ್ರಲ್ಲ ಬಟ್ ಇದು ಯಾವುದು ಚರ್ಚೆ ಮಾಡಲಿಲ್ಲ ಗೊಂದಲ ಇಲ್ಲ ಅಂತೀರಾ ನಿನ್ನೆ ಮಂಗಳೂರಲ್ಲಿ ಸಿ ಎಂ ಪರ ಡಿ ಸಿ ಎಂ ಪರ ಸಿ ಎಂ ಘೋಷಣೆ ಆಯಿತು ಅಲ್ಲ ಗೊಂದಲ ಇಲ್ಲ ಅಂದ್ರೆ ಈಗ ಆಚೆಗಡೆ ಜನ ಏನೋ ಜೈಕಾರ ಹಾಕೋದಕ್ಕೆ ಏನು ತಡೆ ತಡೆ ಮಾಡೋಕ್ಕಾಗುತ್ತೆ ನಾನು ನನ್ನೆನ್ನೇನು ಹೇಳಿದೆ ನಾನು ಒಬ್ಬೊಬ್ಬ ಲೀಡ್ರಿಗೆ ಒಂದೊಂದಷ್ಟು ಜನ ಅಭಿಮಾನಿಗಳಿರ್ತಾರೆ ಅವರು ಸ್ವಾಭಾವಿಕವಾಗಿ ಆ ಲೀಡ್ರು ಮುಖ್ಯಮಂತ್ರಿ ಆಗಬೇಕು ಅಥವಾ ಇನ್ನೊಂದು ಸಚಿವರಾಗಬೇಕು ಇನ್ನೊಂದು ಆಗಬೇಕು ಅಂತ ಹೇಳಿ ಅವರು ಜೈಕಾರ ಹಾಕ್ತಾಯಿರ್ತಾರೆ ಹೋದಾಗ ಬಂದಾಗೆಲ್ಲ ಅದನ್ನು ತಪ್ಪು ಅಂತ ಹೇಳೋಕ್ಕಾಗೋದಿಲ್ಲ ಒಳ್ಳೇದಲ್ವಾ ಜೈಕಾರ ಇರಬೇಕಾ ಪರ್ಮನೆಂಟಾಗಿ ಜೈಕಾರ ಇರೋಕೆ ಸಾಧ್ಯ ಇಲ್ಲ ಅದು ಸಮಸ್ಯೆಗಳ ಬಗೆಹರಿದ್ರೆ ಅವೆಲ್ಲ ನಿಂತೋಗ್ತವೆ ಓಕೆ